ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಈ ಗಿಡವನ್ನು ತಂದು ನಾವು ಹೇಳುವಂತಹ ಒಂದು ತಂತ್ರ ಪರಿಹಾರವನ್ನು ಮಾಡೋದ್ರಿಂದ ಖಂಡಿತವಾಗಿ ಶತ್ರುವಿನ ಉಪದ್ರವದಿಂದ ತಾವು ಹಿಂಸೆ ಅನುಭವಿಸ್ತಾ ಇದ್ದರೆ ಶತ್ರು ಮೂಲೆ ಗುಂಪಾಗೋದು ಖಚಿತ. ನೋಡಿ, ಶತ್ರು ಬಾಧೆ ಏನಿದೆ ವಿಪರೀತವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಾಗಿ ಕಾಡ್ತಾ ಇದೆ. ಅನಗತ್ಯವಾಗಿ ತೊಂದರೆ, ಸರ್ವತಃ ನಿಮ್ಮ ಒಂದು ಬೆಳವಣಿಗೆಗೆ ಮಾರಕವಾಗಿ ಕಾಣೋದು, ನಿಮ್ಮ ಜೀವನದಲ್ಲಿ ಕುತಂತ್ರದ ಆಟ ಮಾಡೋದು, ಒಂದು ರೀತಿಯಲ್ಲಿ ಮುಂದೆ ಒಂದು ಹಿಂದೆ ಒಂದು, ಎಲ್ಲ ರೀತಿಯಲ್ಲಿ ಬರೀ ಸುಳ್ಳು ಆಶ್ವಾಸನೆಗಳಿಂದ ನಿಮ್ಮನ್ನು ಮಕರ ಮಾಡಿ ಮೋಸಗೊಳಿಸುವಂಥ ಒಂದು ಪ್ರಯತ್ನ. ನಿಮ್ಮ ಹತ್ರ ಒಂದು ರೀತಿಯಲ್ಲಿ ಇರ್ತಾರೆ, ಅಲ್ಲೆಲ್ಲ ಹೋಗ್ಬಿಟ್ಟು ನಿಮ್ಮ ಬಗ್ಗೆ ಇನ್ ಇಲ್ಲದೆ ಇರುವಂತಹ ಕೆಟ್ಟದ್ದು ಹೇಳ್ಬಿಟ್ಟು ನಿಮ್ಮ ಬಗ್ಗೆ ಇರುವಂತಹ ಒಂದು ಮರ್ಯಾದೆಯನ್ನು ಕೂಡ ತೆಗೆದು ತಾವು ಆ ಒಂದು ಸ್ಥಿತಿಯಿಂದ ನಗುನಗುತ್ತಾ ಜೀವನ ಮಾಡುವಂಥ ಕೆಟ್ಟ ಹುಳುಗಳವು. ಏನು ಅವ್ರಿಗುದ್ದೇಶ? ನೀವು ಒಟ್ಟು ಮೆರಿಬಾರ್ದು, ಬೆಳಿಬಾರ್ದು, ಉದ್ಧಾರ ಆಗಬಾರ್ದು, ಎಲ್ಲ ರೀತಿಯಲ್ಲಿ ಕಳ್ಕೊಂಡು ಹೀನಾಮಾನವಾದಂಥ ಬದುಕನ್ನು ಸಾಗಿಸ್ಬೇಕು, ದೇಹಿ ಅಂತ ಹೇಳಿ ಬೇಡುವಂಥ ಒಂದು ಪರಿಸ್ಥಿತಿಯಲ್ಲಿ ಬರಬೇಕು. ಅವನು ನೀವು ಏನೂ ಮಾಡಿದ್ದಲ್ಲ, ತೊಂದರೆ ಕೊಟ್ಟಿದ್ದಲ್ಲ, ಅಥವಾ ಅವನ ಒಂದು ಗೊಡವೆಗೆ ಹೋಗಿದ್ದಲ್ಲ, ಅವನ ಬಗ್ಗೆ ನೀವು ಕನಸಲ್ಲೂ ಯೋಚನೆ ಮಾಡಿರೋದಿಲ್ಲ. ಆದರೆ ನಿಮ್ಮ ಬಗ್ಗೆ ಯಾಕೆ ಅವನಿಗೊಂದು ರೀತಿಯಲ್ಲಿ ಅಪಸ್ವರ, ಶತ್ರುತ್ವ, ಹಗೆತನ, ದ್ವೇಷ ಇವೆಲ್ಲವನ್ನು ನೋಡೋದಾದರೆ ಕೆಲವಾರು ಕಾರಣಗಳು ಬರ್ಬೋದು. ಹೊಟ್ಟೆ ಕಿಚ್ಚು ಸಹಜವಾಗಿ ಇದಕ್ಕೆ ಅನ್ನೋದು ಅಂತ ವಿಶ್ಲೇಷಣೆ ಮಾಡಲಿಕ್ಕಾಗಲ್ಲ. ನೀವೇನೋ ಉದ್ಧಾರ ಆಗಿ ಬೆಳವಣಿಗೆ ಆಗಿ ಮುಂದಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ತುಳಿಬೇಕು, ಅದಕ್ಕೆ ಹೊಟ್ಟೆ ಕಿಚ್ಚು ಪಡಬೇಕು, ಆ ಪಡಬೇಕು, ನಂತರ ಮುಂದಕ್ಕೆ ಏನು ಮಾಡಬೇಕು, ಆ ಒಂದು ವ್ಯವಸ್ಥಿತವಾಗಿ ಕುತಂತ್ರ ಮಾಡಬೇಕು. ಯಾಕೆ ನೀವೇನೋ ಒಂದು ಅಭಿವೃದ್ಧಿ ಆಗ್ತಾ ಇರ್ತೀರ, ನಾಲ್ಕು ಕಾಸು ಮಾಡ್ಕೊಂಡಿದ್ದೀರ, ಒಂದು ಒಳ್ಳೆ ಮನೆಯಲ್ಲಿದ್ದೀರ, ಒಂದು ಒಳ್ಳೆ ಜೀವನ ಮಾಡ್ತಾಯಿದ್ದೀರ, ಮಕ್ಕಳು ಬೆಳವಣಿಗೆ ಚೆನ್ನಾಗಿದೆ, ಇವ್ರಿಗೇನಪ್ಪ ಕಡಿಮೆ, ಇವ್ರಿಗೇನಾಗಿದೆ, ಹೇಗಾದರೂ ಮಾಡಿ ಇವ್ರಿಗೆ ತಗ್ಗಿಸ್ಬೇಕು ಬಗ್ಗಿಸ್ಬೇಕು ಎಂಬತಕ್ಕಂಥ ಒಂದು ಕೆಟ್ಟ ಆಲೋಚನೆಯ ಪ್ರಮಾಣ. ಇನ್ನೂ ಕೆಲವೊಮ್ಮೆ ಇಲ್ಲದೇ ಇರತಕ್ಕಂಥ ಜನ ಇಲ್ಲದೇ ಇರುವಂಥ ವಿಷಯನ ಇದೆ ಎಂಬುದಾಗಿ ಹೇಳಿ ಹೇಳಿ ನಿಮ್ಮ ಬಗ್ಗೆ ಹಗೆತನವನ್ನು ಬೆಳೆಸ್ಬಿಡ್ತಾರೆ. ಕೆಲವೊಬ್ಬರು ನಂಬಿಕೆ ದ್ರೋಹಿಗಳು, ವಿಶ್ವಾಸದ್ರೋಹಿಗಳು, ಜೊತೆಯಲ್ಲೇ ಸಾಗ್ತಾ, ಜೊತೆಯಲ್ಲೇ ಜೀವನ ಮಾಡ್ತಾ, ಜೊತೆಯಲ್ಲೇ ತಿಂದು ಉಂಡು ನಾಳೆ ದಿನ ನಿಮಗೆ ಒಂದು ರೀತಿಯಲ್ಲಿ ಮಾರಕವಾಗಿ ನಿಮ್ಮನ್ನು ಅಧೋಗತಿಗೆ ತಳ್ಳುವಂತಹ ಒಂದು ಪ್ರಯತ್ನ, ಅವನ ಒಂದು ಮನಸ್ಥಿತಿ ಅದು.
ಏನೋ ಒಂದು ರೀತಿಯಲ್ಲಿ ಲೆಕ್ಕಾಚಾರದಲ್ಲಿ ನಾನೇ ಬರಬೇಕೆಂಬತಕ್ಕಂಥ ಭಾವನೆ. ಕೆಲವು ಹೀಗೆ ಬಂಧುತ್ವದಲ್ಲಿ, ಬಳಗದಲ್ಲಿ ಕಾಡಾಟ. ಯಾಕಂದರೆ ಸುಮ್ಮನಿರೋದಿಲ್ಲ, ಮನೇಲಿ ಅವ್ರು ಸರಿಗಿಲ್ಲ ಇವ್ರು ಸರಿಗಿಲ್ಲ ಅಂತ ಹೇಳಿ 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 ಇನ್ನೊಬ್ಬರ ಬಗ್ಗೆ ಕೆಟ್ಟ ಆಲೋಚನೆಯನ್ನೇ ಬೆರೆಸಿ ಹಗೆತನ ಅನ್ನೋದನ್ನ ಶುರು ಮಾಡಿರ್ತಾರೆ. ಕೆಲವೊಮ್ಮೆ ಈ ಜಾಗ ಜಮೀನಿಗೆ ಸಂಬಂಧಪಟ್ಟ ಹಾಗೆ, ಆಸ್ತಿಗಳ ತಕರಾರಿನ ಬಗ್ಗೆ, ಹಣಕಾಸಿನ ಲೇವಾದೇವಿ ವಿಚಾರದ ಬಗ್ಗೆ, ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಏನೋ ಒಂದು ಮಾತನಾಡಿರ್ತಾರೆ, ಆ ಮಾತುಗಳಿಗೆ ಅಪಾರ್ಥ ಮಾಡಿಕೊಂಡು ಈ ರೀತಿಯಾಗಿ ನಿಮಗೆ ಹಿಂಸಾತ್ಮಕವಾದಂಥ ಒಂದು ವ್ಯವಸ್ಥೆಯನ್ನು ಮಾಡುವಂಥದ್ದು, ಇವೆಲ್ಲವೂ ಕೂಡ ಹಗೆತನ, ಶತ್ರುತ್ವ ಎಲ್ಲದಕ್ಕೂ ಕಾರಣ ಆಗ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಏನೋ ಮಾಡ್ದೇ ಸಮಸ್ಯೆ, ಬಳಗದಲ್ಲೂ ಸಮಸ್ಯೆ, ಒಂದು ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಓತಪ್ರೋತವಾಗಿ ಹಿಂದೆ ಗಂಟು ಬಿದ್ದು ನಿಮ್ಮನ್ನು ಹಾಳುಗೆಡವುತ್ತಾ ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಮುಳುಗಿಸ್ಬೇಕೆಂಬತಕ್ಕಂಥ ಒಂದು ದುರ್ವಿಚಾರಗಳಲ್ಲೇ ಕಾಲ ಕಳೆಯುವಂಥ ಶತ್ರು ಆತನೇ ಶತ್ರು. ಈ ಶತ್ರು ಸಂಬಂಧಿತ ಬಾಧೆಯಿಂದ ನೀವು ಕೂಡ ಕಳ್ಕೊಂಡಿರ್ತೀರ, ಭಾಳಷ್ಟು ಅವಮಾನ ಅನುಭವಿಸಿರ್ತೀರ, ತೇಜೋವಧೆಗಳನ್ನಾಗಿರುತ್ತೆ, ಯಾರೋ ಮಾಡಿದ್ದ ಕರ್ಮಕ್ಕೆ ಪಾಪಕ್ಕೆ ನೀವು ಬಲಿಯಾಗಿರ್ತೀರ, ನಿಮ್ಮನ್ನು ಒಂದು ರೀತಿಯಲ್ಲಿ ಬಲಿಪಶುವಾಗಿ ಉಪಯೋಗಿಸ್ಕೊಂಡಿರ್ತಾರೆ. ಹೀಗೆ ಈ ಶತ್ರು ಕಾಡಾಟಗಳಿಂದ ಹೇಗೆ ಹೊರಗಡೆ ಬರಬೇಕು? ಶತ್ರುವಿನ ಸಮಸ್ಯೆ ನಿಮಗೆ ಹಗ್ಗ ಅಲ್ಲ, ಹಾವಿನ ರೀತಿಯಲ್ಲಿ ಗಂಟು ಬಿದ್ದಿದ್ರೆ ಅದರಿಂದ ಹೊರಗಡೆ ತರುವಂಥದ್ದು ಮಾರ್ಗ ನಾನು ತಿಳಿಸ್ತಾ ಇದ್ದೇನೆ. ನೋಡಿ, ಲೋಳೆ ಗಿಡದ ರಸ ಎಂಬುದಾಗಿ ಹೇಳ್ತೀವಿ, ಲೋಳೆ ಲೋಳೆ ಗಿಡ ಎಂಬುದಾಗಿ ಹೇಳ್ತೀವಿ. ಅದು ಒಂದು ರೀತಿಯಲ್ಲಿ ಆ ರಸವನ್ನು ಕೂಡ ಎಲ್ಲದಕ್ಕೂ ಬಳಕೆ ಮಾಡ್ತಾ ಇರ್ತಾರೆ. ಆ ಲೋಳೆ ಗಿಡವನ್ನು ತಾವು ತೆಗೆದುಕೊಳ್ಬೇಕು, ಅದನ್ನು ಬೇರು ಸಮೇತವಾಗಿ ತೆಗಿಬೇಕು ತಾವು. ಇದನ್ನು ತಾವು ಅಮಾವಾಸ್ಯೆ ದಿನ ಮಾಡಬೇಕಾಗ್ತದೆ. ಒಂದು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿವಸ ಹೋಗಿ ಲೋಳೆ ರಸದ ಗಿಡವನ್ನು ಬೇರು ಸಮೇತವಾಗಿ ಕಿತ್ತು ಅದಕ್ಕೆ ತಾಮ್ರದ ತಗಡಿನಲ್ಲಿ ಈ ಯಂತ್ರವನ್ನು ಬರಿಬೇಕು. ತಾಮ್ರದ ತಗಡು ಚೌಕಾಕಾರವಾಗಿರಲಿ, ಅಡ್ಡವಾಗಿ ಮೂರು ಕಲಂ, ಉದ್ದವಾಗಿ ಮೂರು ಕಲಂ. ಮೇಲ್ಭಾಗದ ಕಲಂನಲ್ಲಿ ಕ್ಷಮ್ ಎಂಬತಕ್ಕಂಥ ಅಕ್ಷರ, ಕ್ಷಮ್ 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 ಎಂಬುದಾಗಿ ಬರಲಿ. ಮಧ್ಯದಲ್ಲಿ ರಮ್ ಎಂಬತಕ್ಕಂಥ ಅಕ್ಷರ, ರಮ್ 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 ಎಂಬುದಾಗಿ ಬರಲಿ. ತದನಂತರವಾಗಿ ಹ್ರೀಂ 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 ಎಂಬತಕ್ಕಂಥ ಅಕ್ಷರ. ಇದನ್ನು ತಾವು ತಾಮ್ರದ ತಗಡಿನಲ್ಲಿ ದಾಳಿಂಬೆ ಕಡ್ಡಿಯಲ್ಲಿ ಬರೆದು ತದನಂತರವಾಗಿ ಈ ಆಣೆ ಸಣ್ಣ ಪ್ರಮಾಣದಲ್ಲಿರ್ತಕ್ಕಂಥ ಈ ಆಣೆ ಅಥವಾ ಮಳೆ ಎಂಬುದಾಗಿ ಹೇಳ್ತೀವಿ, ಇದನ್ನು ತೆಗೆದುಕೊಂಡು ಚಿಕ್ಕ ಚಿಕ್ಕದಾಗಿರ್ತಕ್ಕಂಥದ್ದು ಈ ಗುಬ್ಬಿ ಮಳೆ ಅಂತ ಹೇಳ್ತೀವಿ, ಅದು ತೊಗೊಂಬಂದರೂ ಸಾಕು. ಈ ಎಂಟು ಭಾಗಗಳಿಗೆ ಎಂಟು ಮಳೆಯನ್ನು ತಾವು ಅದನ್ನು ಆ ಲೋಳೆ ಗಿಡದ ರಸಕ್ಕೆ ಚುಚ್ಚಬೇಕು. ಅಂದರೆ ಈ ತಾಮ್ರದ ತಗಡಿನ ಸಮೇತವಾಗಿ ಆ ಲೋಳೆ ಗಿಡಕ್ಕೆ ತಾವು ಚುಚ್ಚಬೇಕು. ಇದನ್ನು ಬೋರಲಾಗಿ, ಅಂದರೆ ಏನು ಬೇರನ್ನು ಮೇಲ್ಭಾಗ ಮುಖ ಮಾಡಿ ತಾವು ಬನ್ನಿ ಗಿಡಕ್ಕೆ ಇದನ್ನು ತಗಲಾಕಬೇಕು, ನೇತು ಹಾಕಬೇಕು. ಬನ್ನಿ ಗಿಡ ಇಲ್ಲ ಅಂತಂದರೆ ಯಾವುದಾದ್ರೂ ಬೇವಿನ ಗಿಡಕ್ಕಾದರೂ ಪರವಾಗಿಲ್ಲ, ತಗಲಾಕಬೇಕು. ಈ ಮಾಡುವಾಗ ನಿಮ್ಮ ಶತ್ರು ನಿಮ್ಮ ಮನಸ್ಸಿನಲ್ಲಿರಲಿ, ನಿಮ್ಮ ಒಂದು ದೃಷ್ಟಿಯಲ್ಲಿ ಶತ್ರುತ್ವ ಏನಿದೆ ಆ ಶತ್ರುವಿನ ಒಂದು ಆಕಾರ, ಮೂರ್ತ ಸ್ವರೂಪ ತಾವು ನೆನೆಸ್ಕೊಂಡಿರಬೇಕು. ಹೀಗೆ ಮಾಡಿ ಖಂಡಿತವಾಗಿ ಇದನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಮಾಡಬೇಡಿ, ನಿರ್ಜನ ಪ್ರದೇಶದಲ್ಲೇ ಮಾಡಿ. ಖಂಡಿತವಾಗಿಯೂ ಶತ್ರುವಿನ ಸಮಸ್ಯೆ, ಶತ್ರುವಿನ ಅಟ್ಟಹಾಸ, ಈ ಶತ್ರು ಸಂಬಂಧಿತ ಬಾಧೆಗಳಿಂದ ತಾವು ಹೊರಗಡೆ ಬರ್ತೀರಾ. ಶತ್ರು ಮೂಲೆ ಗುಂಪಾಗುವಂಥದ್ದು ಖಚಿತವಾಗಿ ಆಗುತ್ತೆ. ಮಾಡಿ, ನಿಮಗೆ ಗೊತ್ತಾಗತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್, ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ ತಾವು ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.